ನಮಸ್ತೆ ವೀಕ್ಷಕರೇ, ಇವತ್ತು ಪರಿಸರ ದಿನ ಇರೋದ್ರಿಂದ ಪರಿಸರದ ಕುರಿತು ನಾನು ಈ ವಿಡಿಯೋನ ಮಾಡ್ತಾ ಇದ್ದೇನೆ. ದಯವಿಟ್ಟು ಈ ವಿಡಿಯೋನ ಎಲ್ಲರೂ ಕೊನೆವರೆಗೂ ನೋಡಿ, ಹಾಗೆ ಎಲ್ರಿಗೂ ಕೂಡ ತಲುಪೋ ಹಾಗೆ ಶೇರ್ ಮಾಡಿ. ಮತ್ತು Sarita Hallur songs ಈ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಲ್ಲರೂ ಸಪೋರ್ಟ್ ಮಾಡಿ. ಪರಿಸರ ನಮ್ಮ ದೇಶದ ಸಂಪತ್ತು, ನಮ್ಮೆಲ್ಲರ ಆಸ್ತಿಯೂ ಕೂಡ. ಇದನ್ನು ಉಳಿಸಿ ಬೆಳೆಸೋದು ನಮ್ಮೆಲ್ಲರ ಕರ್ತವ್ಯ. ದಯವಿಟ್ಟು ಯಾರೂ ಗಿಡ ಮರಗಳನ್ನು ಕಡಿಯಬೇಡಿ. ಅವುಗಳು ನಮ್ಮೆಲ್ಲರ ಮಕ್ಕಳು ಇದ್ದ ಹಾಗೆ. ನಾವು ನಮ್ಮ ಮಕ್ಕಳನ್ನು ಹೇಗೆ ಬೆಳೆಸಿ ರಕ್ಷಣೆ ಮಾಡ್ತೇವೋ ಅದೇ ರೀತಿ ಗಿಡ ಮರಗಳನ್ನು ಕೂಡಿ ಬೆಳೆಸಿ ರಕ್ಷಣೆ ಮಾಡಬೇಕು. ಇಲ್ಲ ಅಂದರೆ ಬೇಸಿಗೆ ಸಮಯದಲ್ಲಿ ನಾವು ತುಂಬಾ ಕಷ್ಟಪಡಬೇಕಾಗತ್ತೆ. ಗಿಡ ಮರಗಳು ನಮಗೆ ನಮ್ಮೆಲ್ಲರಿಗೂ ಗಾಳಿ, ನೆರಳು, ತಂಪನ್ನು ಕೊಡುತ್ತವೆ. ಹೀಗೆ ಗಿಡ ಮರಗಳನ್ನು ಕಡಿಯುವುದರ ಬದಲಾಗಿ ಸಸಿಗಳನ್ನು ನೆಟ್ಟು ಅವುಗಳಿಗೆ ಚೆನ್ನಾಗಿ ನೀರು ಹಾಕಿ ಬೆಳೆಸಿ ಪರಿಸರನ ಉಳಿಸಿ ಬೆಳೆಸೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಪರಿಸರ ದಿನದ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.